ಇಂದಿನ ಸುದ್ದಿಯ ಪ್ರಾಯೋಜಕರು ಸ್ಮೈಲ್ ಮದರ್ ಮೀಟ್.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅಡಿಕೆ ತೋಟದಲ್ಲಿ ಅಡಿಕೆ ಕೊನೆ ಹೊತ್ತು ಸರಳ ಸಜ್ಜನಿಕೆ ಮೆರೆದ ಸಂಸದ ಕಾಗೇರಿ. STEM_ ಲ್ಯಾಬ್ಗೆ ಬಂದು ತರಬೇತಿ ಪಡೆದ ವಿಧ್ಯಾಪೋಷಕ ಸಂಸ್ಥೆಯ ಶಿಕ್ಷಕರು. ನಿಯಂತ್ರಣ ತಪ್ಪಿ ಧರೆಗೆ ಡಿಕ್ಕಿ ಹೊಡೆದ ಕಾರು, ಜೀವಾಪಾಯದಿಂದ ಪಾರಾದ ಪ್ರಯಾಣಿಕರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಡಬಗ್ಗರಿಗೆ ವಾತ್ಸಲ್ಯದ ಕಿಟ್ ವಿತರಣೆ. ಸಿದ್ದಾಪುರದಲ್ಲಿ ಜನವರಿ ಹನ್ನೊಂದು ಮತ್ತು ಹನ್ನೆರಡರಂದು ಪತ್ರಿಕಾ ಸಂಘ ಹಾಗೂ ತಹಶೀಲ್ದಾರರ ಜಂಟಿ ಆಶ್ರಯದಲ್ಲಿ ಕ್ರಿಕೆಟ್ ಪಂದ್ಯಾವಳಿ. ಮತ್ತು ನಿವೃತ್ತಿ ಹೊಂದಿದ ಕೊಳಗಿಬಿಸ್ ಕಾಲೇಜಿನ ಪ್ರಾಂಶುಪಾಲರಾದ ನಾಗರಾಜ್ ನಾಯ್ಕ್ ಅವರಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ರಾಜ್ಯ ಕಂಡ ಜೆಂಟಲ್ಮೆನ್ ರಾಜಕಾರಣಿಗಳಲ್ಲಿ ಒಬ್ಬರಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಆರು ಬಾರಿ ಶಾಸಕರಾಗಿ ಸಚಿವ ಸ್ಥಾನ ಸ್ವೀಕರಿಸಿದ ಮೇಲೆ ಪ್ರಜಾಪ್ರಭುತ್ವದ ಉನ್ನತ ಹುದ್ದೆಯಾದ ಸ್ಪೀಕರ್ ಸ್ಥಾನಕ್ಕೇರಿದವರು. ನಂತರ ಅವರು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮತಗಳನ್ನು ಗಳಿಸಿ ಸಂಸದರಾಗಿ ಆಯ್ಕೆಯಾದವರು. ಅವರೊಬ್ಬ ಅಪ್ಪಟ ರಾಜಕಾರಣಿಯ ಜೊತೆಗೆ ಜನಸೇವಕರಾದರೂ ತಮಗೆ ಬಿಡುವಿದ್ದ ಸಂದರ್ಭದಲ್ಲಿ ತಮ್ಮ ಒಡೆತನದ ಅಡಿಕೆ ತೋಟದಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಕೆಲಸ ಮಾಡುವ ಮನೋಭಾವ ಉಳ್ಳವರು. ಅಂತಹ ವ್ಯಕ್ತಿತ್ವದ ಕಾಗೇರಿಯವರು ತಮ್ಮ ಅಡಿಕೆ ತೋಟದಲ್ಲಿ ಅಡಿಕೆ ತೆಗೆಯಲು ಕೊನೆಗೌಡನಿಗೆ ಹೇಗೆ ಸಹಾಯ ಮಾಡುತ್ತಿದ್ದಾರೆ ಎನ್ನುವುದು ಇಲ್ಲಿದೆ ನೋಡಿ.
ಸ್ಕಾಡ್ವೆಸ್ ಸಂಸ್ಥೆಯು ದೇಸಾಯಿ ಫೌಂಡೇಶನ್ ಟ್ರಸ್ಟ್ ಗುಜರಾತ್ ಅವರ ಸಹಯೋಗದಲ್ಲಿ ನಗರದ ಮಾರಿಕಾಂಬ ಪ್ರೌಢಶಾಲೆಯ ಆವರಣದಲ್ಲಿ ಆರಂಭಿಸಿರುವ ಸ್ಟೀಮ್ ಲ್ಯಾಬ್ ಇಂದು ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಯ ವಿದ್ಯಾಪೋಷಕ ಸಂಸ್ಥೆಯ ಶಿಕ್ಷಕರು ಅಧ್ಯಯನ ಪ್ರವಾಸಕ್ಕೆ ಬಂದು ತರಬೇತಿ ಪಡೆದರು. ಇತ್ತೀಚೆಗೆ ಉದ್ಘಾಟನೆಗೊಂಡ ಸ್ಟೀಮ್ ಲ್ಯಾಬ್ ಅತಿ ಕಡಿಮೆ ಅವಧಿಯಲ್ಲಿ ರಾಜ್ಯದ ವಿವಿಧ ಪ್ರದೇಶಗಳ ಶಿಕ್ಷಕರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಿದ್ದು, ವಿದ್ಯಾರ್ಥಿಗಳು ಸೇರಿದಂತೆ ಶಿಕ್ಷಕರಿಗೂ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಹಾಗೂ ಗಣಿತ ವಿಷಯಗಳ ಕುರಿತು ತರಬೇತಿ ನೀಡಲಾಗುತ್ತಿದ್ದು, ಈ ಪ್ರಯೋಗದ ಕುರಿತು ಹೆಚ್ಚಿನ ಅಧ್ಯಯನಕ್ಕಾಗಿ ರಾಜ್ಯದ ವಿವಿಧ ಶಾಲೆಗಳ ಶಿಕ್ಷಕರು ಅಧ್ಯಯನ ಪ್ರವಾಸಕ್ಕೆ ಬರುತ್ತಿದ್ದಾರೆ. ಸ್ಟೀಮ್ ಲ್ಯಾಬ್ನಲ್ಲಿ ಕೇವಲ ವಿಜ್ಞಾನ ತಂತ್ರಜ್ಞಾನವಲ್ಲದೆ ರೋಬೋಟಿಕ್ಸ್ ವಿಜ್ಞಾನದ ಬಗ್ಗೆಯೂ ತರಬೇತಿ ನೀಡಲಾಗುತ್ತಿದ್ದು, ಈ ವಿಷಯಗಳು ಪ್ರಯೋಗಾಲಯದ ಕುರಿತಾದ ಅಧ್ಯಯನಕ್ಕೆ ಹೆಚ್ಚಿನ ಕುತೂಹಲ ಸೃಷ್ಟಿಸುವಂತಿದೆ ಎಂದು ಶಿಕ್ಷಕರು ಅಭಿಪ್ರಾಯಪಟ್ಟರು. ಮುಂದಿನ ದಿನಗಳಲ್ಲಿ ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಗಳ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೂ ಈ ಸೌಲಭ್ಯ ದೊರೆಯುವಂತಾಗಲಿ ಎಂಬ ಆಶಯ ವ್ಯಕ್ತಪಡಿಸಿದರು. ಆರಂಭದಲ್ಲಿ ಸ್ಕಾಡ್ವೆಸ್ ಸಂಸ್ಥೆಯ ಕಾರ್ಯಕ್ರಮ ಅಧಿಕಾರಿ ನಾರಾಯಣ್ ಹೆಗಡೆ ಸ್ಟೀಮ್ ಲ್ಯಾಬ್ನ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿ ಸ್ಕಾಡ್ವೆಸ್ ಸಂಸ್ಥೆಯ ಧ್ಯೇಯೋದ್ದೇಶಗಳ ಕುರಿತು ವಿವರಿಸಿದರು.
And they change every three months. At the equator, where uh, like the countries like Ecuador, we can see all the constellations, but not at once. Every three months, uh, they think, they change. In the North Pole, some can be seen, the constellations which face to the northern side, and in the South Pole, the constellations which, which face to the southern side, those can be seen. So this is the Ursa Major, and these are imaginary lines. So they are the arrange- arrangement. They can be seen like this. This is uh, also called as Big Dipper. In order to make it easy, scientists have uh, drawn, like you can see a head, then like two legs. They have uh, made it like a bear, so to make it easier to identify. There are totally eighty-eight constellations. It was uh, all the eighty-eight constellations uh, known to us were uh, first sketched in the year nineteen twenty-two. Thank you.
ಅದು ಇಮೇಜ್ ಫಾರ್ಮೇಷನ್ ಆಗುತ್ತೆ, ಹೌದಾ ಅಲ್ವಾ? ಓಕೆ, ನಾವು ಈ ಥರ ಕಂಟಿನ್ಯೂಸ್ ಆಗಿ ರೊಟೇಟ್ ಮಾಡಿದಾಗ ಏನಾಗುತ್ತೆ ಅಲ್ಲಿ ಸೆವೆನ್ ಡಿಫ್ರೆಂಟ್ ಕಲರ್ಸ್ ಇರುತ್ತಲ್ವಾ? ಸೊ ಒಂದು ಇಮೇಜ್ ಇನ್ನೊಂದು ಇಮೇಜ್ ಜೊತೆ ಏನಾಗ್ತಾ ಹೋಗುತ್ತೆ, ಓವರ್ಲ್ಯಾಪ್ ಅಥವಾ ಮಿಕ್ಸಪ್ ಆಗ್ತಾ ಹೋಗುತ್ತೆ. ಸೊ ಅವಾಗ ನಮಗೆ ಈ ಥರ ಕಲರ್ ಕಾಣಿಸುತ್ತೆ, ಯಾವುದು ವೈಟ್ ಅಥವಾ ಗ್ರೇ ಕಲರಲ್ಲಿ ನಾವು ನೋಡ್ಬೋದು. ನೀವು ಮಾಡಿ ನೋಡ್ಬೇಕಾದ್ರೆ ಟ್ರೈ ಮಾಡಿ. ಸ್ಪೀಡ್ ಹಾಕಿ ಕಾಣಿಸ್ತಾ? ಸೊ ಈ ಥರ ಕಾಣಿಸುತ್ತೆ ನಿಮಗೆ.
ಓಕೆ, ಹಾಂ, so next it is tuning fork. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ ಅಲ್ವಾ?
So when I switch on the light, it's switch on. Next, another switch is added. When both switches are on, then only it goes on. Then a push button. When we press the button, then only it goes. Then two push buttons. So when we push one, it's not working. When push both, it works. Thank you.
ಮಗು ಎಂಬುದು ಭಾವಪೂರ್ಣ ಜೀವನದ ಆರಂಭದ ಹಂತವನ್ನು ಪ್ರತಿನಿಧಿಸುವ ಅಸಹಜ ಮತ್ತು ಪವಿತ್ರ ರೂಪ. ಇದು ಕೇವಲ ದೇಹದ ಬೆಳವಣಿಗೆಯ ಹಂತವಲ್ಲ, ಭಾವನೆ, ಆಕಾಂಕ್ಷೆ, ನಿರೀಕ್ಷೆಗಳ ಕನಸುಗಳೊಂದಿಗೆ ತುಂಬಿದ ಜೀವನದ ಆರಂಭ. ಮಗು ಶುದ್ಧತೆ, ನಿರ್ಲಿಪ್ತತೆ ಮತ್ತು ನಿಸ್ವಾರ್ಥ ಪ್ರೀತಿಯ ಚಿಹ್ನೆ. ಮಗು ಎಂದರೆ ದೇವರ ನವಿರಾದ ವರ. ಅದನ್ನು ಸೂಕ್ಷ್ಮವಾಗಿ ಪೋಷಿಸಿದರೆ ಅದು ನಮ್ಮ ಭವಿಷ್ಯವನ್ನು ಸಮೃದ್ಧಗೊಳಿಸುತ್ತದೆ. ಮಕ್ಕಳ ಬೆಳೆಸುವಲ್ಲಿ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ತಾಯಿ ಮಕ್ಕಳಿಗೆ ಸಂಸ್ಕಾರ, ಮಾನವೀಯತೆ ಮತ್ತು ಜ್ಞಾನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ತಾಯಿಯ ಸಹನೆ, ಧೈರ್ಯ ಮತ್ತು ಪ್ರೀತಿ ಮಕ್ಕಳಿಗೆ ಜೀವನದಲ್ಲಿ ಹೇಗೆ ಮುನ್ನಡೆಯಬೇಕೆಂಬುದಕ್ಕೆ ಮಾದರಿಯಾಗುತ್ತದೆ. ತಾಯಿಯ ಪ್ರೀತಿ ಮತ್ತು ಪೋಷಣೆ ಮಾತ್ರವಲ್ಲ, ಅವರಿಂದ ದೊರೆಯುವ ಮಾರ್ಗದರ್ಶನವು ಮಕ್ಕಳ ಜೀವನದ ಆಧಾರವಾಗುತ್ತದೆ. ಹೀಗಾಗಿ ತಾಯಿಯ ಪಾತ್ರವನ್ನು ಎಲ್ಲ ಪ್ರಕಾರದಲ್ಲಿಯೂ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇವೆಲ್ಲವುಗಳ ಜ್ಞಾನವನ್ನು ನೀಡುವ ಸಲುವಾಗಿ ಪ್ರಪಾತ್ ಎಜುಕೇಷನ್ ಟ್ರಸ್ಟ್ ಹಾಗೂ ಪ್ರೇರಣ್ ಕಿಡ್ಸ್ ಇವರ ಸಹಯೋಗದೊಂದಿಗೆ ಸ್ಮೈಲ್ ಮದರ್ ಮೀಟ್ಸ್ ಒಂದು ದಿನದ ಪೋಷಕರ ಕಾರ್ಯಾಗಾರವನ್ನು ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಐದರವರೆಗೆ ಸಿರಸಿಯ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಾಗಾರವನ್ನು ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಚೇತನ್ ಸಂಪ್ರದಾಯ ಅವರಿಂದ ನೀಡಲಾಗುವುದು. ಈ ಕಾರ್ಯಾಗಾರದಲ್ಲಿ ಮಗು ಎಂದರೇನು, ಮಕ್ಕಳ ಬೆಳವಣಿಗೆಯಲ್ಲಿ ಹಾಗೂ ಅವರ ಆಸಕ್ತಿ ಕ್ಷೇತ್ರವನ್ನು ಗುರುತಿಸಿಕೊಳ್ಳುವಲ್ಲಿ ಪೋಷಕರ ಪಾತ್ರ, ಮಕ್ಕಳು ಕಲಿಕೆಯಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು, ಮಕ್ಕಳ ಮತ್ತು ಪೋಷಕರ ಆಲೋಚನೆ ವಿಧಾನದ ವ್ಯತ್ಯಾಸ, ಟಿವಿ ಮೊಬೈಲ್ಗಳಿಂದ ಮಕ್ಕಳನ್ನು ಹೊರತರುವ ಒಂಬತ್ತು ಪದ್ಧತಿ, ಮಗುವಿನ ಯಶಸ್ಸಿನಲ್ಲಿ ತಾಯಿಯ ಮಹತ್ವದ ಪಾತ್ರ ವಹಿಸುವಂತೆ ಸಬಲೀಕರಣಗೊಳಿಸುವ ಕಾರ್ಯಕ್ರಮ. ಬನ್ನಿ, ತಾಯಿತನದ ಸಂತಸವನ್ನು ಬೆಳೆಸಿಕೊಳ್ಳೋಣ. ನಿಮ್ಮ ಹೆಸರನ್ನು ನೋಂದಾಯಿಸಲು ಕೊನೆಯ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಎರಡು ಮೂರು ಎರಡು ಸೊನ್ನೆ ಏಳು ಆರು ಒಂದು.
ನಿಯಂತ್ರಣ ತಪ್ಪಿದ ಕಾರು ರಸ್ತೆ ಬದಿಯ ಧರೆಗೆ ಗುದ್ದಿ ಪಲ್ಟಿ ಹೊಡೆದ ಘಟನೆ ಯಲ್ಲಾಪುರ ತಾಲೂಕಿನ ಉಮಚ್ಗೆ ಬಳಿ ನಡೆದಿದೆ. ಈ ಘಟನೆಯಲ್ಲಿ ಯಾವುದೇ ಹಾನಿ ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಸಿದ್ದಾಪುರ ತಾಲೂಕಿನ ನೂರಾರು ಅನಾಥ ಮತ್ತು ಅಸಕ್ತ ಕಡು ಬಡತನ ದುರ್ಬಲ ಕುಟುಂಬಗಳಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಮಾಶಾಸನ ಹಾಗೂ ವಾತ್ಸಲ್ಯ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ರಾಜ್ಯದಾದ್ಯಂತ ಹತ್ತೊಂಬತ್ತು ಸಾವಿರಕ್ಕೂ ಮಿಕ್ಕಿದ ನಿರ್ಗತಿಕರನ್ನು ಗುರುತಿಸಿ ಅವರ ಜೀವನ ನಿರ್ವಹಣೆಗಾಗಿ ಪ್ರತಿ ತಿಂಗಳು ಏಳ್ನೂರ ಐವತ್ತು ಹಾಗೂ ಸಾವಿರ ರೂಪಾಯಿವರೆಗೆ ಮಾಶಾಸನ ನೀಡಲಾಗುತ್ತಿದೆ. ಸಿದ್ದಾಪುರ ತಾಲೂಕಿನ ಒಟ್ಟು ನೂರ ಇಪ್ಪತ್ತಾರು ಕುಟುಂಬಗಳಿಗೆ ಪ್ರತಿ ತಿಂಗಳು ಮಾಶಾಸನ ನೀಡಲಾಗುತ್ತಿದೆ. ಅದರಲ್ಲಿ ಇಪ್ಪತ್ತಾರು ಕುಟುಂಬಗಳಿಗೆ ಮಾಶಾಸನದೊಂದಿಗೆ ತಲೆದಿಂಬು, ಸೀರೆ, ಹೊದಿಕೆ, ಚಾಪೆ, ಟವೆಲ್, ಸೋಪು, ವಾತ್ಸಲ್ಯ ಮಿಕ್ಸ್ ಹೀಗೆ ಅತ್ಯವಶ್ಯಕ ವಸ್ತುಗಳನ್ನೊಳಗೊಂಡಿರುವ ವಾತ್ಸಲ್ಯ ಕಿಟ್ ವಿತರಿಸುವ ಮಹತ್ವದ ಕಾರ್ಯಕ್ರಮವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತಶ್ರೀ ಹೇಮಾವತಿ ಹೆಗಡೆ ಅವರು ಮಾಡುತ್ತಿದ್ದಾರೆ. ಪ್ರಸ್ತುತ ತಾಲೂಕಿನ ಸಿದ್ದಾಪುರ, ಹಾರ್ಸಿಕಟ್ಟ, ಕಾನ್ಸೂರು, ಕ್ಯಾದಗಿ, ತಾಳಗುಪ್ಪ, ಕಾರ್ಗಲ್ ಮತ್ತು ಕಾವಂಚೂರು ಹೀಗೆ ಏಳು ವಲಯದಲ್ಲಿ ಇಪ್ಪತ್ತಾರು ವಾತ್ಸಲ್ಯ ಕುಟುಂಬಗಳಿಗೆ ವಾತ್ಸಲ್ಯ ಕಿಟ್ಗಳನ್ನು ವಿತರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಡೆಯುವ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿ ಕುರಿತಂತೆ ಪತ್ರಿಕಾ ಸಂಘಗಳು ಹಾಗೂ ತಹಶೀಲ್ದಾರರ ಜಂಟಿ ನೇತೃತ್ವದಲ್ಲಿ ತಾಲೂಕಾ ಕಚೇರಿಯಲ್ಲಿ ಸಭೆ ನಡೆಸಿ ಜನವರಿ ಹನ್ನೊಂದು ಮತ್ತು ಹನ್ನೆರಡರಂದು ಕಡಕೇರಿ ಮೈದಾನದಲ್ಲಿ ಪಂದ್ಯಾವಳಿ ನಡೆಸಲು ತೀರ್ಮಾನಿಸಲಾಯಿತು. ತಾಲೂಕಿನ ಎಲ್ಲಾ ವರದಿಗಾರರು, ಎಲ್ಲಾ ಇಲಾಖೆಯ ಮುಖ್ಯಸ್ಥರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ನಾವೇ ನಾಲ್ಕು ಮೇಲೆ ಎರಡು ದಿನ ಆಗಲ್ಲ ಅನ್ನೋ ಒಂದು ಅದಕ್ಕೋಸ್ಕರ ಸರ್, ಈಗ ಟೀಚರ್ಸ್ ಅವ್ರ ಕಡೆಯಿಂದ ಯಾರೋ ಬಂದಿದ್ರು. ಹಿಂದಿನ ವರ್ಷ ಟೀಚರ್ಸ್ ಎರಡು ಟೀಮ್ ಬೇಕು ಅಂತ ಹೇಳಿದ್ರು ಪ್ರೈಮರಿ ಮತ್ತು ಸೆಕೆಂಡರಿ.
ಹಾಂ,
ಇವ್ರದ್ದೇನೋ ಪ್ರಾಬ್ಲಮ್ ಆಗಿ ಒಂದೇ ಟೀಮ್ ಮಾಡಿದ್ರು ಸರ್. ಅವರು ಏನೋ ಅಲ್ಲಿ ಬೆಂಗಳೂರಲ್ಲಿ ಏನೋ ಇದರಿಂದ ಅವರು.
ಎಲ್ಲರಿಗೂ ಕೈ ಜೋಡಿಸ್ಬೇಕು. ಯಾಕಂದ್ರೆ ಇದು ಸ್ಪೋರ್ಟ್ಸ್ ಪಂದ್ಯಾವಳಿ ಚೆನ್ನಾಗಿ ಆಗ್ಬೇಕು. ಎಲ್ಲ ಡಿಪಾರ್ಟ್ಮೆಂಟದವರು ಎಲ್ಲರೂ ಎ ಮತ್ತು ಬಿ ಟೀಮ್ದಲ್ಲಿ ಯಾರ್ಯಾರು ಹೇಗೆ ಅಂತೇಳಿ ಡಿಸಿಷನ್ ತಗೊಂಡು ಭಾಳ ಚೆನ್ನಾಗಿ ಇದಾಗಿದೆ. ಶಾಸಕರು ಓಪನಿಂಗ್ ಮಾಡಿದ್ರು, ಭಾಳ ಚೆನ್ನಾಗಿ ಆಗಿದೆ. ನನಗೆ ಈಗೂ ನೆನಪದೆ. ಅದಕ್ಕೆ ತಾವೆಲ್ಲ ಸ್ವಲ್ಪ ಹೋದ ಸಲ ಇದೇನೇನು ಸ್ವಲ್ಪ ಮುಖ್ಯದ ಚರ್ಚೆ ಮಾಡ್ಬೋದು, ತಾವೆಲ್ಲ ಡಿಸ್ಕಸ್ ಮಾಡಿ. ನಮ್ಮ ಅಧ್ಯಕ್ಷರು ಸ್ವಲ್ಪ ತಾವೆಲ್ಲ ಸ್ವಲ್ಪ ಮಾತಾಡಿ ತಾವು ಯಾರು ಮಾತಾಡ್ತೀರಿ ಸ್ವಲ್ಪ ಎಲ್ಲ?
ಅದೇ ಹಿಂದಿನ ಸರಿ ಹಾಗೇನೆ ಈ ಸರಿ ಕೂಡ ಈಗ ಜವಾಬ್ದಾರಿಗಳಿದ್ದು ಸ್ವಲ್ಪ ಚೇಂಜಸ್ ಆಗುತ್ತೆ. ಅಂದ್ರೆ ಪ್ರತಿ ವರ್ಷ ಒಬ್ಬರಿಗೆ ಕೊಡೋದು ಬೇಡ ಅಂತ ನಾವು ಮಾತಾಡಿದ್ವಿ.
ಹೌದು.
ಲಾಸ್ಟ್ ನಾಲ್ಕು ವರ್ಷದಿಂದಲೂ ಹಾಗೆ ಆಗ್ತದೆ. ಸೇಮ್ ನೀವು ಹೇಳ್ದಂಗೆ ಶಾಮಿಯಾನ, ಉಪೋಪಚಾರ ಸಾಮಗ್ರಿಗಳು, ನೀರಿನ ವ್ಯವಸ್ಥೆ, ಕಪ್ಪು ಮತ್ತೆ ಲೈನಿಂಗು ಟೀಚರ್ಸ್ ಇಬ್ಬರು ಬಂದಿದ್ರು. ಇಪ್ಪತ್ತೈದು ಇಪ್ಪತ್ತೈದು ಚೇಂಜಸ್ ಆಗುತ್ತೆ.
ಮೈ ತಂಡ ಶಾಮಿಯಾನ ಜೊತೆ ಇರುತ್ತೆ. ಅದೇ ರೀತಿಯಲ್ಲಿ ತಂಡಗಳು ಸರ್, ನಾವು ಲಾಸ್ಟ್ ಟೈಮ್ ಹತ್ತು ಕೊಡಬೇಕು ಅಂತ ಆಗಿತ್ತು, ಆದರೆ ಹತ್ತು ಆಗಿಲ್ಲ. ಅಂದರೆ ಒಂದು ಎರಡು ತಂಡಗಳು ಸ್ವಲ್ಪ ಇದಾಯಿತು, ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ಎಂಟು ಆಯಿತು ಸರ್. ಈ ಸರಿನೂ ಅದೇ ಎಂಟು ಟೀಮ್ಗಳನ್ನೇ.
ವಿದ್ಯಾರ್ಥಿಗಳಲ್ಲಿ ಜ್ಞಾನಾರ್ಜನೆಯನ್ನು ಮಾಡುವ ಕಾಯಕವನ್ನು ಪ್ರತಿಯೊಬ್ಬ ಗುರು ಮಾಡಬೇಕು ಎಂದು ಪ್ರಾಂಶುಪಾಲ ನಾಗರಾಜ್ ಗಾಂವ್ಕರ್ ಅವರು ಹೇಳಿದರು. ಅವರು ತಾಲೂಕಿನ ಕೊಳಗಿಬೀಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ತಮ್ಮ ನಿವೃತ್ತಿ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಇಂದು ವಿದ್ಯಾರ್ಥಿಗಳಲ್ಲಿ ಜ್ಞಾನಾರ್ಜನೆಯ ಕೊರತೆ ಎದ್ದು ಕಾಣುತ್ತಿದೆ. ಮಕ್ಕಳಿಗೆ ಈ ಕುರಿತು ಹೆಚ್ಚಿನ ತರಬೇತಿಯ ಅವಶ್ಯಕತೆ ಇದೆ. ಇಂದಿನ ಕಾಂಪಿಟೇಷನ್ ಜೀವನದಲ್ಲಿ ಮಕ್ಕಳನ್ನು ಬೆಳೆಸುವ, ಅವರನ್ನು ಸರಿದಾರಿಗೆ ತರುವ ಕಾಯಕವನ್ನು ಪ್ರತಿಯೊಬ್ಬ ಗುರು ಮಾಡಬೇಕು ಎಂದು ನಾಗರಾಜ್ ಗಾಂವ್ಕರ್ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಲೇಜಿನ ಅಧ್ಯಕ್ಷ ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ನಾಗರಾಜ್ ಗಾಂವ್ಕರ್ ಅವರನ್ನು ಸನ್ಮಾನಿಸಿ ಬೀಳ್ಕೊಟ್ಟರು. ವೇದಿಕೆಯಲ್ಲಿ ಪದವಿ ಪೂರ್ವ ಉಪನಿರ್ದೇಶಕ ಸತೀಶ್ ನಾಯಕ್, ಪ್ರಾಂಶುಪಾಲ ಪತ್ರಿಕರ್, ನಿವೃತ್ತ ಪ್ರಾಂಶುಪಾಲ ಕೆಎನ್ ಹೊಸ್ಮನಿ ಮುಂತಾದವರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.